ಜಗತ್ತಿನೊಳಗ ಸತ್ಯ ಶ್ರೇಷ್ಠದನ ಏನ ಸುಳ್ಳು ಶ್ರೇಷ್ಠದನ?
ಹೌದು, ಕರೆ ಶ್ರೇಷ್ಠದನು ಸುಳ್ಳು ಶ್ರೇಷ್ಠದನು?
ಸುಳ್ಳು ಶ್ರೇಷ್ಠದನ. ವಿಷಯದೊಳಗ ಸರಜೋಡಿ ಕಲಾವಿದರು ಯಾವ ವಿಷಯ ಹಿಡಿತಾರೆ ಹಿಡಿಲಿ, ಅವರ ಬಿಟ್ಟಪ್ಪ ಹೊತ್ತು ಹುಣ್ಣುತನ ಬೆಳಸ್ನು ಅನ್ನುವಂತ ಮಾತನ್ನ ಹೇಳಿ ವಿಷಯ ಯಾಕಂದ್ರೆ ವಿಷಯ ಮಾತಾಡ್ರೆ ಕೂಡ ಹೆಂಗ ಸಿದ್ಧಾಟಿಗೆ ಹಚ್ಚಿ ವಿಷಯ ಬಂದಿರಬೇಕು.
ಹಾ ಹಾ. ಹೌದಾ? ಹಿಡಿಲಿ, ಹೇಳಿ. ಹೌದಾ?
ರಾಮಾಯಣ ಮಹಾಭಾರತ ಪೌರಾಣಿಕ ವಿಷಯ ಹಿಡ್ಕೊಂಡು ಎಲ್ಲಾ ಈ ವಿಷಯದಾಗ ಸುಳ್ಳು ಮತ್ತು ಸತ್ಯದ ವಿಷಯದಾಗ ಎಲ್ಲಾ ಬರ್ತದ.
ಹಾ. ಹೌದ್.
ಹೌದಿಲ್ಲ? ಹೌದು ಅನ್ನುವಂತ ಮಾತನ್ನ ಅಷ್ಟು ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮ್ಮದೇವಿಯ ಸುತ್ತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕೊಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರಸಿದ್ದ ನೆನೆಸಿ, ಜೋಗಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂತ ಹುಲಿಜಂತಿಗೆ ಹುಲಿ ಎನಿಸಿ ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಢ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ.
ಹೌದಾ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಹೌದಾ? ಹೌದು ಹೌದು. ಪುತ್ರ, ಯಾರಿಪ್ಪ ನನ್ನಪ್ಪ? ಬೆಳೆದು ಹೌದಾ? ಹಿರಿಯನಾಗಿ ಹೌದಾ? ಯಾರಿಪ್ಪ ನನ್ನಪ್ಪ? ಹೌದಾ? ಹೌದಾ? ಯಾರಿಪ್ಪ? ಯಾರಿಪ್ಪ ಇವರು? ಹಾಕುತ್ತಾ ಹುಟ್ಟಿ ಬಂದು ಹುಲಿ ಹುಲಿ ಅನಿಸಿ ಯಾರಿಪ್ಪ ನನ್ನಪ್ಪ? ಹೌದಾ? ಯಾರಿಪ್ಪ ನನ್ನಪ್ಪ? ಆಹಾ. ಹೌದು ಹೌದು.
ಅಂತ.
ನಮ್ದು ಯಾವ್ದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ನಿತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಪಡ್ನೂರು ಗ್ರಾಮದ ಅಡವಿ ವಸ್ತಿಯಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನ ಶ್ರೇಷ್ಠರನ್ನು ಕಾಪಾಡಿ, ದುಷ್ಟರನ್ನು ಮರ್ದನ ಮಾಡಿ, ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಈ ಪಡ್ನೂರು ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕುಳಿತಿರ್ತಕ್ಕಂಥ ನನ್ನವ್ವ ತಾಯಿ ಜಗಜ್ಜನನಿ ಅಂಬಾಬಾಯಿ ಪಾದಕ್ಕೂ ಕೂಡ, ತುಂಟೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾ ಮಠದವರಿಗೂ, ತಾಯಂದಿರಿಗೂ, ತಂದೆ ಬಳಗಕ್ಕೂ ಕೂಡ, ಅಡಿ ಬಿಟ್ಟು ಜಗ ತಿರುಗಿರ್ತಕ್ಕಂಥ ಜಾಡಿ ಹೊತ್ತ ಇಲ್ಲಿ ಮಹಾ ಸತ್ಪುರುಷರು ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಆ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಆಹಾ. ವಂದಿಸುತ್ತ, ಯಾರಿಪ್ಪ? ತಾಲೂಕಿನ ಹೌದಾ? ಆಹಾ. ಹೌದ್. ಹಾಕುತ್ತಾ, ಹೌದಾ? ಹೇಳಿ ಹೌದಾ?
ಮಾತು ಒಂದು ಹ್ಯಾಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ.
ಹೌದಾ?
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ, ರಾಮನ ನಾಮ ಹನುಮಂತನಿಗೆ ಪ್ರೇಮ, ಗುರುವಿನ ನಾಮ ಮಾಳಿಂಗರಾಯನಿಗೆ ಪ್ರೇಮ.
ಹೌದಾ? ಹೌದಾ?
ಮುಗಳಾಳ ಸುಮಿತ್ರನ ಹಾಡಿಕೆ ಎಲ್ಲರಿಗೂ ಪ್ರೇಮ ಅಂತ ತಿಳ್ಕೊಂಡು ಮುಗಳಾಳ ಮ್ಯಾಲನ್ನು ಕೂಡಿಸ್ಯಾರ ಇಲ್ಲಿ.
ಹಾ ಹಾ. ಕೂಡ್ಸ್ಯಾರಿಪ್ಪ.
ಯಾಕಂದ್ರೆ ನಾವು ಆ ಊರು ಊರು ಹೇಳುವ ಅವಶ್ಯಕತೆ ಇಲ್ಲ.
ಎಲ್ಲ.
ಯಾಕಂದ್ರೆ ಬ್ಯಾಳ ವಿಚಾರ ಮಾಡಿ ಎರಡು ಮೇಳಗಳು ಕೂಡಿಸ್ಯಾರ ನಮ್ಮ ಹಿರಿಯರ.
ಹೆಂಗ್ ವಿಚಾರ ಮಾಡಿ ಕೂಡ್ಸ್ಯಾರಿಪ್ಪ ಮ್ಯಾಳ?
ನಾವೇನು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ಬರೀ ಮುಖ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುವಂತ ಮಾತ.
ಹೌದ್.
ನಾ ಹುಟ್ಟಿದ್ದ ಬೆಳಗಾವಿ ಜಿಲ್ಲಾ ಇರ್ಬೇಕು ಕರೆ, ನಾ ಬೆಳೆದಿದ್ದೇನೆ ಇಂಡಿ ತಾಲೂಕು ತಮ್ಮ.
ಹೌದಾ? ಹೌದು, ಇಂಡಿ ತಾಲೂಕ.
ಹೌದಿಲ್ಲ?
ಲೈಟ್ ಆರ್ದಂಗ ಆಗ್ಬೇಕು, ಹೊಳೆ ಹತ್ತಿದಂಗ ಆಗ್ಬೇಕು.
ಹಿಂಗ.
ಹ್ಮ್.
ಅದಕ್ಕಾಗಿ ಅದೇ ಯಾಕಪ್ಪ ನಾವು ಮುಗಳಾಳದವ್ರಿದೀವಿ, ಇಲ್ಲಿದವ್ರ ಹೇಳೋ ಅವಶ್ಯಕತೆ ಇಲ್ಲ.
ಹೌದ್.
ಯಾಕಂದ್ರೆ ಇವತ್ತ ಹೊಸದಾಗಿ ಮ್ಯಾಲ ಬಂದದ.
ಬಂದಾದ್ರಿಪ್ಪ.
ಹೌದಿಲ್ಲ?
ಹೌದ್.
ಹೆಂಗ ಕೂಡ್ಸ್ಯಾರ ಗೊತ್ತನ?
ಹೆಂಗ ಕೂಡ್ಸ್ಯಾರಿಪ್ಪ?
ಎರಡೂ ಮಾಳಿಂಗರಾಯನ ಮೊಟ್ಟ ಮನೆ ಮ್ಯಾಳಗಳ.
ಹೌದಾ?
ಎರಡೂ ಒಂದೇ ತಂದೆ ತಾಯಿ ಮಕ್ಕಳು ಕೂಡ್ಸ್ಯಾರ ಕರೆ.
ಹೌದಾ?
ಮೇಲಾಗಿ ಎರಡೂ ಬೆಳಗಾವಿ ಜಿಲ್ಲಾದ ಮ್ಯಾಲೆ ಕೂಡ್ಸ್ಯಾರ ಅವ್ರ.
ಹೌದು, ಜನ ಹತ್ರ ಹತ್ತ ಬೆಳಗಾವಿ ಜಿಲ್ಲಾ ಕಡೆ ಹೊಡ್ಕೊತ ಹೋಗೋದಾರ ಅವ್ರು.
ಆ ಕಡೆ ಕಿತ್ತೂರು ಚೆನ್ನಮ್ಮನಗತ್ತೆ ಹೊಡ್ಕೊತ ಆ ಕಡೆ ಹೋದ್ರಂದಾರ ಅವ್ರು.
ಹೌದಾ?
ಹೌದಿಲ್ಲ?
ಹೌದ್.
ಬಹಳ ವಿಚಾರ ಮಾಡಿ ಕೊಡಿಸ್ಯಾರ.
ಹೌದ್.
ಅದಕ್ಕೇನು ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಸಹೋದರ ಬಳಗದವರು ಹೇಳಿದ್ರು.
ಏನ್ರಿಪ್ಪ?
ಏನೋ ಒಂದು ವಿಷಯ ಚರ್ಚೆ ಮಾಡಿದ್ರು ಕೂಡ ವಿಷಯ ನಾವ್ ಇಡನು ಏನು ನೀವು ಇಡ್ತಿರೋ ಅಂತೇಳಿ ಮಾತನ್ನ ಕೇಳಿದ್ರು.
ಹಾ ಹಾ.
ಅದಕ್ಕಾಗಿ ನೀವ್ ಇಡ್ತೀರಂದ್ರೆ ನೀವ್ ಇಡ್ರಿ, ನಾವ್ ಇಡ್ರಿ ಅಂತ ನಮಗೆ ಅನುಮತಿ ಕೊಟ್ಟ ನಾವೇ ಇಡ್ತೀವಿ ಅನ್ನುವಂತ ಮಾತನ್ನು ಹೇಳಿದೆ.
ಹೌದ್.
ಅದಕ್ಕಾಗಿ ಟೈಮ್ ಬಾಳ ಆಗ್ಯದ.
ಹೌದು, ಟೈಮ್ ಬಾಳ ಆಗ್ಯದವ.
ಟೈಮ್ ಬಾಳ ಆಗ್ಯದ ಕರೆ.
ಹಾ.
ಮ್ಯಾಳಗಳು ಎಟ್ಟಕ್ಕೆ ಬಂದಾವ?
ಮ್ಯಾಲ ಎಟ್ಟಕ್ಕೆ ಬಂದಾವ್ರಿಪ್ಪ, ಹೆಂಗ್ಯಾಂಗ ಬಂದಾವ?
ಸಾಡೆ ಅಕರಾಕ ಬಂದಾವ, ಸಾಡೆ ಅಕರಾಕ.
ಹೌದಾ?
ನಾವ್ ಮಾತ್ರ 10:30ಗೆ ಬಂದಿಪ್ಪ.
ಏ, ನಾವ್ ಕರೆಕ್ಟ್ ಟೈಮಿಗೆ ಬಂದಿವಿ ನಾವು.
ಹೆಂಗಂದಿ?
ಹೌದಾ?
ಇರ್ಲಿ, ಏನೋ ಎಡತಡೆ ಆಗಿತಿರ್ತಾವ, ದೂರ ರೂಟ್ ಆಗ್ತಿರ್ತದ.
ಹೌದು.
ಅದಕ್ಕೆ ಬಹಳ ದೂರದಿಂದ ಎರಡೂ ಮ್ಯಾಲಗಳು ಬಂದವತ್ತಕ್ಕೂ ನೀವೇ ಚರ್ಚೆ ಮಾಡ್ರಿ ಅನ್ನುವಂತ ಮಾತನ್ನ ಕಮಿಟಿ ಹಿರಿಯರು ಎರಡೂ ಮಕ್ಕಳ ಕೈಯಾಗ ಕೊಟ್ಟಾರ ಮಾತ.
ಹೌದು.
ಇವತ್ತು ಎರಡೂ ಸಂಘದಲ್ಲಿ ಲೋಪದೋಷಗಳ ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದಾದ ಮೇಲೆ ಕಾಲು ಬೀಳಲಾಗುವುದಿಲ್ಲ.
ಹೌದಾ? ಹೌದಾ? ಯಾಕ್ರಿಪ್ಪ, ಬಹಳ ಜನ ಆಗ್ತಾರೇನೋ?
ಸಮಯ ನಾವು ತಮ್ಮ ಟೈಮ್ ಬಾಳ ಆಗ್ತದೆ.
ಹೌದಾ?
ಇದೇ ಮೈಕನೆ ನೀವು ಪಾದ ತಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹಣಿ ಹಚ್ಚಿ ನಮಸ್ಕಾರವನ್ನ ಮಾಡಿ ಒಂದು ವಿಷಯ ಚರ್ಚಾ ರೂಪದ ವಿಷಯ ಹಿಡಿದದ.
ಮಾಡಿ. ಹೌದು, ಹೌದು, ಯಾವ್ದ್ರಿಪ್ಪ ವಿಷಯ?
ಯಾಕಂದ್ರೆ ಸಂಧಿಗೆ ಸಿದ್ಧಾಟಿಗೆ ವಿಷಯನೂ ಕೂಡ ಮಾತಾಡಿರ್ತಾರೆ.
ಹೌದ್.
ಈಗ ನಾವು ಚರ್ಚಾ ರೂಪದ ವಿಷಯ ಇಡ್ತೀವಿ, ಮುಂದಿನ ಸಂಧಿಗೆ ಸಿದ್ಧಾಟಿಗೆ ಅವ್ರು ಮಾತಾಡ್ತಾರ.
ಹೌದ್.
ಅವ್ರು ಮಾತಾಡಕ್ಕೆ ನಾವು ಕೂಡ ಮುಂದೆ ನಂತರ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ.
ಹೌದ್.
ಯಾಕಂದ್ರೆ ನಮ್ಮ ಮಾತು ಕೇಳಿದ್ರೆ ಬಹಳ ಬಹಳ ದೂರದಿಂದ ಬಂದದ.
ಹೌದ್.
ಹೊಸ ಮ್ಯಾಲ ಹೆಂಗ್ ಹಾಡ್ತೈತೆ ತಿಳ್ಕೊಂಡು ನೋಡ್ಬೇಕಂತ ಹಂಬಲಿಸಿ ಜನ ಕೂತಾರ.
ಹೌದು, ಕೂತಾರ ಜನ ಅಲ್ಲಿ ಇಲ್ಲಿ ಹೊಲದಾಗ.
ಕೂತಾರ. ಅದಕ್ಕಾಗಿ ಯಾಕಪ್ಪ ಅಂತಾರ ವಿಷಯ ಚರ್ಚಾ ರೂಪದ ವಿಷಯ ಏನ್ ಹಿಡಿದದಪ್ಪ ಅಂದ್ರ,
ಏನ್ರಿಪ್ಪ ಹೊಸ ವಿಷಯ?
ಆ ಹೊಸ ವಿಷಯ ಹಿಡಿದಂದಿ.
ಹೌದು.
ಏನ್ ಹಿಡಿದದ?
ಏನ್ರಿಪ್ಪ?
ಜಗತ್ತಿನೊಳಗ ಸತ್ಯ ಶ್ರೇಷ್ಠದನ ಏನ ಸುಳ್ಳು ಶ್ರೇಷ್ಠದನ?
ಹೌದು, ಕರೆ ಶ್ರೇಷ್ಠದನೋ ಸುಳ್ಳು ಶ್ರೇಷ್ಠದನೋ?
ಸುಳ್ಳು ಶ್ರೇಷ್ಠದನ.
ಹೌದಾ?
ಹೌದಿಲ್ಲ?
ಹೌದ್.
ಸುಳ್ಳು ಮತ್ತು ಕರೆ ವಿಷಯದೊಳಗ ಸರಜೋಡಿ ಕಲಾವಿದರು.
ಹಾ ಹಾ. ಹೌದಾ?
ಯಾವ ವಿಷಯ ಹಿಡಿತಾರೆ ಹಿಡಿಲಿ, ಅವರ ಬೆಟ್ಟಪ್ಪ ಹೊತ್ತು ಹೊಣ್ಣುತನ ಬೆಳಸ್ನು ಅನ್ನುವಂತ ಮಾತನ್ನ ಹೇಳಿ.
ಹಿಡಿಲಿ. ಹೇಳಿ.
ವಿಷಯ ಯಾಕಂದ್ರೆ ವಿಷಯ ಮಾತಾಡ್ರೆ ಕೂಡ ಹೆಂಗ ಸಿದ್ಧಾಟಿಗೆ ಹಚ್ಚಿ ವಿಷಯ ಬಂದಿರಬೇಕು.
ಹೌದಾ?
ರಾಮಾಯಣ ಮಹಾಭಾರತ ಪೌರಾಣಿಕ ವಿಷಯ ಹಿಡ್ಕೊಂಡು ಎಲ್ಲಾ ಈ ವಿಷಯದಾಗ ಸುಳ್ಳು ಮತ್ತು ಸತ್ಯದ ವಿಷಯದಾಗ ಎಲ್ಲಾ ಬರ್ತದ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ಅನ್ನುವಂತ ಮಾತನ್ನ ದೈವಕ್ಕೊಂದು ಮಾತು ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಲೌಟ್ ಜಲ್ದಿ ಪಾಳೆ ಕೊಟ್ಟು ಬಿಡುದು.
ಹೇಳಿ. ಹಾಡಿ. ಕೊಡನ್ರಿಪ್ಪ ಪಾಳೆ.
ನಾಲ್ಕು ನುಡಿ ಚಾಲ್.
ಪಾಳೆ ಜೋಡ ಮಾಯಿಕ್ ಕೊಡ್ರಿ.
ಹಿಂಗಂದಿ.